ನಿಮ್ಮ ಹೆಸರು ಹೇಳ್ಬಿಟ್ಟೆ ನಾನು. ಯಾಕೆಂದ್ರೆ ಮಾರುತ ಸಿನಿಮಾ ನಾವು ಆ ನಿಮ್ಮ ಸೀನಲ್ಲಿ ಅಲ್ಲಿಂದ ಇಳಿದು ಬರ್ತಾ ಒಂದು ಫೋನ್ ಬರುತ್ತೆ, ಆ ನಂಬರ್ ಕಳಿಸಿ ಆಪರೇಷನ್ ರೆಡಿ ಅಂದ್ರಿ. ಸೊ ನಮಗೆ ಪಾರ್ಟ್ 2 ಐಡಿಯಾ ನನಗೆ ನನ್ನ ತಲೆ ಒಳಗಿತ್ತು. ನನಗೆ ಆಗಲೇ ನಿರ್ಮಾಪಕರು ಕೊಟ್ಟಿದ್ರು. ನನಗೆ ಆ ಲೈನ್ ಅಲ್ಲೇ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ಅದ್ರ ಕಡೆ ನಾನು ತುಂಬ ಗಮನ ಕೊಟ್ಕೊಂಡು.
ಕ್ಷಮಿಸಿ ಅಣ್ಣ, ಇವರ ನಿರ್ಮಾಪಕರು ದಯಮಾಡಿ ಹೇಳಿ ಅಣ್ಣ.
ಟ್ರೈನ್ ಚೆನ್ನಾಗಿ ಹೋಗ್ತಾ ಇರೋವಾಗ ಸ್ಟೇಷನ್ ಎಲ್ಲಿದೆ ಅಂತ ಕೇಳ್ಬಾರ್ದು ನೀವು.
ಇಲ್ಲ ಇಲ್ಲ, ನನಗೆ ಅದೇ ಬೋಗಿ ಯಾರು ಹೊತ್ಕೊಂಡು ಹೋಗೋದು, ಬೋಗಿ ಹೊತ್ಕೊಂಡು ಹೋಗೋದು ಜೋಗಿ ಯಾರು ಅಂತ ಕೇಳ್ತಾ ಇದ್ದೀನಿ ನಾನು.
ಟ್ರೈನ್ ಕಾವಲಿಗೆ ಬಂದು ಡಿಸ್ಟರ್ಬ್ ಮಾಡಬಾರ್ದು. ಎಸ್, ಈಗ ನಾನೇನು ಹೇಳ್ತಾ ಇದ್ದೀನಿ, ಮಾರುತ, ಆ ಮಾರುತ ಅನ್ನೋದು ಒಂದು ಭಯಂಕರವಾದಂಥ ಫೋರ್ಸ್. ಅದು ಅದನ್ನು ತಡೆಯೋ ಶಕ್ತಿ ಯಾವುದಕ್ಕೂ ಇರಲ್ಲ. ಅದು ಒಮ್ಮೆ ಉಗಮ ಆಗುತ್ತೆ ಅಷ್ಟೇನೆ, ತನ್ ತಾನೇ ಅದು ತನ್ನನ್ನು ಡೈಲ್ಯೂಟ್ ಮಾಡ್ಕೊಳ್ಳುತ್ತೆ. ಅದೇ ಮಾರುತ. ಅದನ್ನು ತಡೆಯೋ ಶಕ್ತಿ ಯಾರಿಗೂ ಇಲ್ಲ. ಅದು ಎಲ್ಲಿವರೆಗೂ ಹೋಗ್ತಾ ಇದೆ ಗೊತ್ತಿಲ್ಲ. ನನಗೆ ಸಿಕ್ಕಿರೋ ಕಥೆ ಡೆಫಿನೆಟ್ ಆಗಿ ಪಾರ್ಟ್ 3 ಕೂಡ ಮಾಡ್ತೀನಿ, ಅಷ್ಟು ಕಥೆ ಇದೆ. ನಿಮ್ಮನ್ನು ಕೇಳದೆ ನಾನು ಇಲ್ಲಿ ಅನೌನ್ಸ್ ಮಾಡ್ಬಿಟ್ಟೆ. ಯಾಕೆಂದ್ರೆ ನೀವು ಈ ಹಿಂದೆ ಒಂದು ಪ್ರೆಸ್ ಮೀಟಲ್ಲಿ ಇಲ್ಲೇ ಹೇಳಿದ್ರಿ, ನಾನೊಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಮಾಡಬೇಕು ಅಂತ.
ಎಕ್ಸಾಕ್ಟ್ಲಿ.
ಇದಕ್ಕಿಂತ ಡ್ರಾಮಾ, ಲಕ್ಷಾಂತರ ಹೆಣ್ಣು ಮಕ್ಕಳ ಕಣ್ಣೊರೆಸುವಂತ ಒಂದು ಡ್ರಾಮಾ ಇದು. ಎಷ್ಟು ತಾಯಿ ಕರಳುಗಳು ನೊಂದುಕೊಂಡು ಕಿತ್ತು ತಿನ್ನುವಂಥ ನೋವು, ಅವುಗಳ ಆ ಒಂದು ಆಕ್ರಂದನವನ್ನು ಅಡಗಿಸುವಂತ ಒಂದು ಕತೆ. ಮಂಜಣ್ಣ ಆಗ್ಲೇ ತಲೆ ಕೆರ್ಕೋತಾ ಅವರೇ,
ನೀನಾ ಗುರು ಪ್ರೊಡ್ಯೂಸರು?
ಅದು ಆಮೇಲೆ ಡಿಸೈಡ್ ಮಾಡೋಣ. ಇದು
ನಾನು ಖಂಡಿತವಾಗ್ಲೂ ಕಾಯ್ತಿದ್ದೀನಿ ಸರ್. ಯಾಕಂದರೆ ಇವರು ಕೊಟ್ಟಂಥ ಸೂಪರ್ ಹಿಟ್ಗಳು ಅವತ್ತೆಲ್ಲ ಹೆಣ್ಣು ಮಕ್ಕಳು ಫ್ಯಾಮಿಲಿ ಸಮೇತ ಬಂದು ನೋಡಿದಂಥ ಸಿನಿಮಾಗಳನ್ನ ನಾವಿನ್ನೂ ಮರ್ತಿಲ್ಲ. ನಮಗೆಲ್ಲ ಆಸೆ ಇರುತ್ತೆ ಯಾವಾಗಲೂ ಅಪ್ಗ್ರೇಡ್ ಆಗಬೇಕು ಅಂತ. ಸೊ ಅವಾಗ ನಾನು ಕೂಡ ಕಾಯ್ತಾ ಇದ್ದೀನಿ ಅದನ್ನು.
ನೀವು ಈ ಸಿನಿಮಾ ಮಾಡುವಾಗ ನಾನು ಫಸ್ಟ್ ಬಂದು ನಿಮ್ಗೆ ಕತೆ ಹೇಳಿದೆ. ಬಹುಶಃ ಕಥೆ ಏನೋ ನಿಮ್ಗೆ ಗೊತ್ತಿರಲಿಲ್ಲ, ನಿಮ್ಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತು ಅಲ್ಲ ನನಗೆ ಗೊತ್ತಿಲ್ಲ. ಅದ್ರ ಕತೆ ಹೇಳಿ 2 ಸೆಕೆಂಡ್ ಎದ್ದುಬಿಟ್ರೆ ನಾನು ಮಾಡ್ತೀನಿ ಅಂತ ಹೇಳಿ.
ನಾನು
ಅಷ್ಟೊಂದು ಫೈರ್ ಹೇಗೆ ಬಂತು ನಿಮಗೆ?
ಅಲ್ಲ, ನಮಗೆ ಈ ಕಾಟ ಕೊಡ್ತಾ ಇದ್ದಿದ್ದು ಮಂಜಣ್ಣ.
ಅದು ನಮ್ಮ ಕಥೆಯಿಂದ ಅಲ್ವಾ?
ಅಲ್ಲ ಅಲ್ಲ, ಹೇಳ್ಬಿಡ್ತೀರಣ್ಣ, ಕಾಟ ಕೊಡ್ತಾ ಇದ್ದಿದ್ದು ಮಂಜಪ್ಪ ಅನ್ನ. ಏನು ಈ ಮನುಷ್ಯ ಹಿಂಸೆ ಕೊಡ್ತಾರಲ್ಲ, ನಾನು ಏನು ಅರ್ಥ ಮಾಡ್ಕೋತಕ್ಕ ಅಲ್ಲಲ್ಲ.
ಅಂದ್ರೆ ಅಲ್ಲಿ ಏನಾಯ್ತು ಕೇಳ್ತೀನಿ, ಇಲ್ಲಿ ಏನಾಯ್ತು ಹಂಗೆ ಹೇಳಿ.
ಆಮೇಲೆ ನಿಮ್ಮ ವಿಷಯಕ್ಕೆ ಬರ್ತೀರಣ್ಣ. ಅದಾದ್ಮೇಲೆ ನೀವು ಆ ಪಾಯಿಂಟ್ ಹೇಳಿದಾಗ ಆ ಹೆಣ್ಮಗುದು ನಾನು ನಿಜವಾಗ್ಲೂ ನನಗೆ ಮೈ ಜುಮ್ ಅನ್ನಿಸ್ತು, ನಾನು ಮಾಡ್ಬೇಕು ಇದನ್ನ ಅಷ್ಟೆ.
ಎಸ್ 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 ಎಸ್.
ನಿಮಗೋಸ್ಕರ ಇಡೀ ಚಿತ್ರತಂಡ 8 ತಿಂಗಳು ವೆಯ್ಟ್ ಮಾಡ್ತಾ ಇತ್ತು, ಆಯ್ತಾ? ಬಹುಶಃ ನೀವು ಮಾಡಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ಬಂತು. ಬಂದಾಗ ನಾನು ಒಂದು ಆಪ್ಷನ್, ನಾನು ನಿಮ್ಮ ಭೇಟಿನೇ ಆಗಿರ್ಲಿಲ್ಲ, ನಾನೊಂದು ಆಪ್ಷನ್ ತಗೊಂಡೆ. ಅವ್ರು ಮಾಡ್ತಾರ ಮಾಡಲ್ವಾ ಪಕ್ಕಕ್ಕಿಡಿ, ನಾನು ಹೋಗ್ಬಿಟ್ಟು ಈ ಕಂಟೆಂಟ್ ಹೇಳ್ತೀನಿ. ಅವ್ರು ಮಾಡಲ್ಲ ಅಂದ್ರೆ ಖಂಡಿತ ಕಥೆಯಲ್ಲಿ ಏನಾದರೂ ಲೋಪಗಳಿದ್ರೆ ಹೇಳ್ತಾರೆ, ಒಬ್ಬ ಡೈರೆಕ್ಟರ್ ಅಲ್ವಾ ಅವರು, ಆ ಕರೆಕ್ಷನ್ ಅವ್ರು ಸಿಗುತ್ತೆ, ತಗೊಂಡು ಬರೋಣ, ಹೋಗೋಣ ಒಂದ್ಸಲ ನೋಡಿ, ಬಹಳ ದಿನ ಆಯ್ತು. ಆಮೇಲೆ ಆಗಷ್ಟೇ ಸಿನಿಮಾ ಬೇರೆ ಸೂಪರ್ ಹಿಟ್ ಆಗಿತ್ತು, ವಿಶ್ ಮಾಡಕ್ ಹೋಗೋಣ ಅಂತ ಹೋದ್ವಿ. ಹೋಗಿ ನನ್ನ ಪ್ರಯತ್ನ ನಾನು ಮಾಡಿದೆ. ಆದ್ರೆ ಕಥೆ ಕೇಳಿ ಯಾವಾಗ ಇಂಥ ಹೆಣ್ಮಕ್ಳನ್ನ ರಕ್ಷಣೆ ಮಾಡುವಂತ, ಇಂಥ ಹೆಣ್ಮಕ್ಳು ತಂದೆ ತಾಯಿಯನ್ನ ಕಣ್ಣೀರು ಒರೆಸುವಂತ ಪಾತ್ರ ನಂದು, ಮಾರುತ ನಾನು ಮಾಡ್ತೀನಿ. ಎಸ್,
ನಿಜ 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 ನಿಜ.
ನಿಜ. ನೀವು ಬಂದ್ಮೇಲೆ ಎಲ್ಲಾದ್ರೂ ಅದ್ರಲ್ಲಿ ಏನಾದ್ರು ಕೊರತೆ ಏನಾದ್ರು ಕಾಣ್ತು?
ಇಲ್ಲ ಇಲ್ಲ, ಯಾವತ್ತೂ ಇಲ್ಲ. ನೀವಿದ್ದೀರಲ್ಲ, ನಮ್ಗೆ ಅದ್ರ ಬಗ್ಗೆ ಟೆನ್ಷನ್ನೇ ಇಲ್ಲ.
Thank you. ಒಂದೇ ಒಂದ್ಸಲ ಬಂದು ಕಥೆ ಹೇಳಿದ ತಕ್ಷಣ ನೀವು ತುಂಬಾ ಗೌರವದಿಂದ ಆ ಪಾತ್ರನ ಮೆಚ್ಕೊಂಡು ಬಂದು ನಮ್ಮ ಸಿನಿಮಾ ಮಾಡಿ, ಈ ಸಿನಿಮಾ ಇವತ್ತೇನಾದ್ರೂ ಆ ಸಿನಿಮಾದಲ್ಲಿ ಒಂದು ಸತ್ವ ಗಟ್ಟಿಯಾಗಿ ಉಳ್ಕೊಂಡಿದೆ ಅಂದ್ರೆ ನೀವು ಆಕ್ಟ್ ಮಾಡಿದ್ದಿಂದ ಮಾತ್ರ. ಇಲ್ಲದೆ ಹೋಗಿದ್ರೆ ಅಷ್ಟು ಅದು ಗಟ್ಟಿತನ ಸಿಗ್ತಾ ಇರ್ಲಿಲ್ಲ.
Thank you, thank you.
ಆ ಹುಡುಗನ್ಗೆ ಅಷ್ಟು ದೊಡ್ಡ ಸಪೋರ್ಟ್ ಆಗಿ ನೀವೇನ್ ಬಂದ್ರೆ ನಾನಿದೇ ನೀನ್ ಮಾಡು, ನಾನಿದೇ ನೀನ್ ಮಾಡು.
ಇಲ್ಲ, ನನಗೆ ಒಂದೇ, ನನ್ನ ಅವಾಗ್ಲಿಂದನೂ ಒಂದೇ ಉದ್ದೇಶ ಅಣ್ಣ, ಅಂದರೆ ನೀವು ಸಿನಿಮಾ ಮಾಡಿದ್ದೀರಾ, ಆತ ಪ್ರೊಡ್ಯೂಸ್ ಮಾಡಿದ್ದಾರೆ ಕೊಬ್ಬರಿ ಮಂಜು ಅವರು, ನೀವು ಕರೆದಾಗ ನಾವು ಇಲ್ಲ ಅನ್ನಲ್ಲ. ಅವಾಗ ನಮ್ಮ ಶಂಕರ್ IPS, Rajinikanth ಎಲ್ಲ ಮಾಡಿದ್ರು. ಈಗ ಅವ್ರ ಮಗ ಬಂದಿದ್ದಾರೆ ಅಂದಾಗ ನಮಗೊಂದು ಆಸೆ, ಏ ಅವ್ನಿಗೆ ತುಂಬ ಒಳ್ಳೇದಾಗುತ್ತೆ ಅಂದ್ರೆ ನಾನು ಬರ್ತೀನಪ್ಪ ಅಂತ. ಅದೇ ನಮ್ಗೆ ನಮ್ಮ ಕೊನೆವರೆಗೂ ಅದೇ ಇರೋದು.
100 ಸಲ ಹೇಳಿದಿರ ನನ್ನ ಹತ್ರ ಇದು ಹೇಳಿದ್ರು.
ನನ್ಗೆ ಅದೇ ಆಸೆ, ಅವ್ನಿಗೆ ಒಳ್ಳೇದಾಗಲಿ ಒಳ್ಳೇದಾಗಲಿ ಅನ್ನೋ ಆಸೆ ಇವತ್ತು ಅಷ್ಟೇ.
ಎಸ್,
ಯಾರೇ ಏನೇನೋ ಹೇಳ್ಬೋದು, ಮಾತಾಡ್ಬೋದು, ಅದು ನಿನ್ನ ತಲೆ ಹಾಕೊಳ್ಳೋಕೆ ನಿನ್ನೇನು ದಡ್ಡನೂ ಅಲ್ಲ ಅಲ್ವಾ? ನಮ್ಮ ಆಸೆ ಅದೇ, ಸಾರ್ ಹೇಳಿದ್ದು ಅದೇನೆ, ಆ ಹುಡುಗನಿಗೋಸ್ಕರ ಎಲ್ಲ ಹೊಡೆದಾಡಿದ್ವಿ ಅಂತ. ಇವತ್ತೇನೇನೋ ನಾವು ಬಂದಿದ್ರೆ ನಿನ್ನ ಮಗನಿಗೋಸ್ಕರ ಬಂದಿರ್ತೀವಿ. ನಿನ್ನ ಮಗನಿಗೆ ಶ್ರೇಯಸ್ ಅಂತ ಹೆಸರಿಟ್ಟಿದ್ಯಾ, ಆ ಶ್ರೇಯಸ್ಸನ್ನು ಮೀರಿ ಇನ್ನೊಂದು ದೊಡ್ಡ ಹೆಸರು ಅವನಿಗಾಗಲಿ ಅನ್ನೋ ಆಸೆ ನಮ್ಗಷ್ಟೇನೆ. ಆ ಜೊತೆಲಿ ಇವತ್ತು ನಮ್ಮ ಜೊತೆ ಬೃಂದ ಇದೆ. ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾನೆ, ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾನೆ.
ಹೌದು.
ನಾನು ತುಂಬ ರೆಗ್ಯುಲರಾಗಿ ಯಾರನ್ನೂ ಹೊಗಳಲ್ಲ ಕಣಮ್ಮ, ಆ್ಯಕ್ಟ್ ಚೆನ್ನಾಗಿ ಮಾಡಿದ್ರೆ ಮಾತ್ರ ನಾವು ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ.
ನೀವು ಪಿಕ್ಚರೇ ನೋಡಿಲ್ಲ, ಹೇಗೆ ಹೇಳ್ತೀರಾ?
ಪರ್ಫಾರ್ಮ್ ಮಾಡೋವಾಗ ನೋಡ್ತಿದ್ನಲ್ಲ ಅಣ್ಣ ನಾನು, ನನ್ನ ಜೊತೆ ಆ್ಯಕ್ಟ್ ಮಾಡಿದ್ರಲ್ಲ,
ಆಯ್ತು,
ತುಂಬ ಒಳ್ಳೆ ಇನ್ವಾಲ್ವ್ಮೆಂಟಲ್ಲಿ ಮಾಡಿದ್ದೀರಾ. ಆ್ಯಕ್ಚುಲಿ ನಿಮ್ಮಿಬ್ಬರಿಗೂ ಒಳ್ಳೇದಾದರೆ ನಮ್ಗೆಲ್ಲರಿಗೂ ಒಳ್ಳೇದಾದಂಗೆ.
ಹೌದು. Thank you once again. God bless you, all the best.
ಒಳ್ಳೇದಾಗಲಿ, ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ.
ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.
ಈ ಜೋಡಿಯಿಂದ ಇನ್ನೊಂದು ಸೂಪರ್ ಹಿಟ್ ಕೊಡಿ, ನಾವು ಬರ್ತೀವಿ ಅವತ್ತು.